ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಬನ್ನೂರು ಹೋಬಳಿ ಕೇಂದ್ರವನ್ನು ತಾಲೂಕು ಕೇಂದ್ರ ಮಾಡಬೇಕೆಂಬ ಬೇಡಿಕೆಯ ಎರಡನೇ ಹಂತದ ಪ್ರಕ್ರಿಯೆಗೆ ಚಾಲನೆ ದೊರಕಿದ್ದು, ಬನ್ನೂರು ತಾಲೂಕು ಕೇಂದ್ರ ಹೋರಾಟ ಸಮಿತಿಯ ಸದಸ್ಯರು ಶನಿವಾರ ಜಿಲ್ಲಾ ಉಸ್ತುವಾರಿ ಸಚಿವ ಡಾ.ಎಚ್.ಸಿ. ಮಹದೇವಪ್ಪ ಅವರನ್ನು ಭೇಟಿ ಮಾಡಿ ಮನವಿಯನ್ನು ಸಲ್ಲಿಸಿ ತಾಲೂಕು ಕೇಂದ್ರಕ್ಕೆ ಒತ್ತಾಯಿಸಿದರು. ಬನ್ನೂರು ಹೋಬಳಿ ಕೇಂದ್ರವನ್ನು ತಾಲೂಕು ಕೇಂದ್ರ ಮಾಡಬೇಕೆಂಬ ಉದ್ದೇಶದಿಂದ ಕಳೆದ ವಾರ ಬನ್ನೂರಿನ ಕಾಳಮ್ಮ ದೇವಸ್ಥಾನದಲ್ಲಿ ಸಭೆ ಸೇರಿದ್ದ ಮುಖಂಡರು ಹಾಗೂ ಗ್ರಾಮಸ್ಥರು ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಲು ನಿರ್ಣಯ ಕೈಗೊಂಡಿದ್ದರು. ಬನ್ನೂರನ್ನು ತಾಲೂಕು ಮಾಡುವ ಸಂಬಂಧ ಎರಡನೇ ಹಂತದ ಪ್ರಕ್ರಿಯೆ ಆರಂಭಗೊಂಡಿದ್ದು, ಮಾಜಿ ಶಾಸಕಿ ಕೆ. ಸುನೀತಾ ವೀರಪ್ಪಗೌಡ ಅವರ ನೇತೃತ್ವದಲ್ಲಿ ಮುಖಂಡರು ಹಾಗೂ ಹೋರಾಟ ಸಮಿತಿಯ ಸದಸ್ಯರು ಮೈಸೂರಿನ ಸರ್ಕಾರಿ ಅತಿಥಿ ಗೃಹದಲ್ಲಿ ಸಚಿವರಾದ ಡಾ.ಎಚ್.ಸಿ. ಮಹದೇವಪ್ಪ ಅವರನ್ನು ಭೇಟಿ ಮಾಡಿ ಮನವಿಯನ್ನು ಸಲ್ಲಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಮಾಜಿ ಶಾಸಕಿ Sunita Veerappagowda, S Krishnappa, professor BK Jnanaprakash, Vishwakarma ಸಮಾಜದ ಹಿರಿಯ ಮುಖಂಡ ಎ.ಎನ್. ಸ್ವಾಮಿ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಈ ಸಮಿತಿಯ ಸಂಚಾಲಕರು ರಾಮಚಂದ್ರ ಅವರು ಓದಿ ಹೇಳ್ತಾರೆ.
ಬನ್ನೂರು ತಾಲೂಕು ರಚನಾ ಕ್ರಿಯಾ ಸಮಿತಿ, ಬನ್ನೂರು, ಟಿ ನರಸೀಪುರ ತಾಲೂಕು, ಮೈಸೂರು ಜಿಲ್ಲೆ ರವರಿಗೆ ಶ್ರೀ ಎಚ್.ಸಿ. ಮಹದೇವಪ್ಪನವರು, ಮಾನ್ಯ ಶಾಸಕರು, ಟಿ ನರಸೀಪುರ ವಿಧಾನಸಭಾ ಕ್ಷೇತ್ರ ಮತ್ತು ಸಮಾಜ ಕಲ್ಯಾಣ ಇಲಾಖೆಯ ಸಚಿವರು ಹಾಗೂ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು, ಮೈಸೂರು ಜಿಲ್ಲೆ. ಮಾನ್ಯರೇ, ವಿಷಯ: ಬನ್ನೂರು ಪಟ್ಟಣವನ್ನು ತಾಲೂಕು ಕೇಂದ್ರವಾಗಿ ಘೋಷಣೆ ಮಾಡಿಸಿಕೊಡುವಂತೆ ಮನವಿ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಮೈಸೂರು ಜಿಲ್ಲೆ ಟಿ ನರಸೀಪುರ ತಾಲೂಕು ಬನ್ನೂರು ಮತ್ತು ಸುತ್ತಮುತ್ತಲಿನ ಸುಮಾರು 40 ಹಳ್ಳಿಗಳ ಎಲ್ಲ ಪಕ್ಷಗಳ ಮಾರ್ಗವೇ ಸರಿ ಎಂದು ತೀರ್ಮಾನಿಸಿ ತಾಲೂಕು ರಚನೆಗಾಗಿ ಕಳೆದ 20-25 ವರ್ಷಗಳಿಂದಲೂ ಆಗ್ರಹಿಸುತ್ತಾ ಬಂದಿದ್ದರು. ಯಾವ ಸರ್ಕಾರವೂ ಬನ್ನೂರನ್ನು ತಾಲೂಕಾಗಿ ಘೋಷಣೆ ಮಾಡಿರುವುದಿಲ್ಲ ಎಂದು ಸಾಕಷ್ಟು ವಿಚಾರಗಳನ್ನು ಚರ್ಚಿಸಿ ಅಂತಿಮವಾಗಿ ಸಭೆಯು ನಮ್ಮಗಳ ಮತಕ್ಷೇತ್ರದ ಮಾನ್ಯ ಶಾಸಕರು, ಸಮಾಜ ಕಲ್ಯಾಣ ಇಲಾಖೆಯ ಸಚಿವರು, ಅಲ್ಲದೆ ಮೈಸೂರು ಜಿಲ್ಲೆಯ ಉಸ್ತುವಾರಿ ಸಚಿವರು ಆಗಿರುವ ತಮ್ಮ ಮುಖಾಂತರ ಸರ್ಕಾರವನ್ನು ಒತ್ತಾಯಿಸಲು ಸರ್ವಾನುಮತದಿಂದ ಸಭೆಯಲ್ಲಿ ತೀರ್ಮಾನಿಸಲಾಯಿತು. ಅದರಂತೆ ತಾವು ಸರ್ಕಾರ ಮತ್ತು ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ವಿಚಾರ ವಿನಿಮಯ ನಡೆಸಿ ನಮ್ಮ ಮತಕ್ಷೇತ್ರವಾದ ಬನ್ನೂರನ್ನು ತಾಲೂಕು ಕೇಂದ್ರವಾಗಿ ಘೋಷಣೆ ಮಾಡಿಸಿಕೊಡಬೇಕೆಂದು ಅತ್ಯಂತ ಕಳಕಳಿಯಿಂದ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇವೆ.
ಮಾಜಿ ಶಾಸಕರಿಗೆ ಇಬ್ರು ಹಾಕ್ಸಿ, ಹಾಕ್ಸ್ಬಿಟ್ಟು ಸಾಹೇಬ್ರು ಕೊಡಿಸಿ. ಇರೋ ಮತ್ತೆ ಒಂದು ನಿಮಿಷ ಮಾತಾಡ್ತಾರೆ, 7 ಗಂಟೆ ಹೇಳ್ತಾರೆ. ಇನ್ನೂ ಮನವಿನ ಕೊಟ್ಟಿಲ್ಲ ನೀವು. ಮನವಿ ಕೊಟ್ಮೇಲೆ ಹೇಳ್ತೀನಿ ಇರಮರಿ ಅದು.
ಸ್ವಲ್ಪ ಹಿಂದಕ್ಕೆ ನಿಂತ್ಕೊಳ್ಳಿ, ಫೋಟೋದವ್ರು ತಗೊಳ್ಳಿ, ಹಿಂದಕ್ಕೆ.
ಆನಂದಣ್ಣ, ಆನಂದಣ್ಣ, ಹಂಗೆ ಸರಿ ನಿಂತ್ಕೊಳ್ಳಿ.
ಫ್ರೀಯಾಗಿ ನಿಂತ್ಕೊಳ್ಳಿ ಎಲ್ಲ ಹಿಂದೆ.
ಸಾಹೇಬ್ರಿಗೆ ಮೆಮೊರಾಂಡಮ್ ಕೊಟ್ಬಿಟ್ಟು ಸಾಹೇಬ್ರ ಕೈಲಿ ಎರಡು ಮಾತಾಡ್ಸಿ.
ಹಾಂ.
ಅಷ್ಟೇ, ಇನ್ನೇನಿಲ್ಲ.
ಮಾತಾಡ್ತಾರೆ ಮಾತಾಡ್ತಾರೆ.
ಏನ್ ಮಾತಾಡ್ತೀರ ನೀವು? ನೀವೆಲ್ಲ ತಾಲೂಕು ಎಲ್ಲಾ ಪಾರ್ಟಿಯವರು ಸೇರ್ಕೊಂಡಿದ್ದೀರಿ. ಖಂಡಿತವಾಗ್ಲೂ ಸರ್. ಎಲ್ಲಾ ಪಾರ್ಟಿಯವರು ಸೇರಿದ್ದೀರಿ. ನೀರಾವರಿಗೆ ಆಗದವರು, ಆಗದೆ ಇರೋರು, ಈ ಕಡೆ ಹಾಕವ್ರು, ಈ ಕಡೆ ಹಾಕಿ ಎಲ್ಲ ಸೇರಿದ್ದೀರಿ. ತಾಲೂಕು ಆಗ್ಬೇಕು ಅಂತ 30 ವರ್ಷ ಹೋರಾಟ ಮಾಡಿದಿರಿ. ಯಾರು ನಿಮ್ಗೇನು ಮಾಡಿಲ್ಲ, ಡೆವಲಪ್ನೇ ಮಾಡಿಲ್ಲ. ಅತಿರಥ ಮರತ್ರ ಬಂದವರು ಯಾರಪ್ಪ?
ನೀವು ಮಾಡಿದ್ರೆ ಕೃಷ್ಣಪ್ಪವ್ರು ಮಾಡೋರ ಸರ್.
ಕೇಳಿ, ಈಗ ಈಗ ನಿಮಗೆ ತಾಲೂಕು ಮಾಡಬೇಕು ಅಂತ ಬೇಡಿಕೆ ಇಟ್ಟಿದ್ದೀರಿ. ನಿಮ್ಮ ಬೇಡಿಕೆ ಧ್ವನಿಗೆ ನನ್ನ ಧ್ವನಿನೂ ಸೇರಿಸಿ ಸರ್ಕಾರಕ್ಕೆ ಒತ್ತಾಯ ಮಾಡಿ.
ದಯಮಾಡಿ ಮಾಡಿಸ್ಕೊಡ್ಬೇಕು ಸಾಹೇಬ್ರೆ, ಮಾಡಿಸ್ಕೊಡ್ಬೇಕು.
ಈಗ ನಾ ಏನಪ್ಪ ಹೇಳಿದೆ? ಹೇಳಿದ್ದೇನು?
ಅಲ್ಲ ಅಲ್ಲ, ಈಗ ಸ್ವಲ್ಪ ಒಂದ್ ನಿಮಿಷ ಇರಿ. ಒಂದ್ ನಿಮಿಷ. ಈಗ ಯಾರು ಮಾಡಿಲ್ಲ. ಯಾವಾಗಲೂ ನಮ್ಮ ಕ್ಷೇತ್ರಕ್ಕೆ ಮಂತ್ರಿ ಜನ ಸಿಗ್ತಿರ್ಲಿಲ್ಲ. ಈಗ ಎರಡು ಸಾರಿ ತಾವು ಮಂತ್ರಿಗಳಾಗಿದ್ದೀರಿ. ಡಿಲಿಮಿಟೇಷನ್ಸ್ಗೂ ತಾಲೂಕು ಮಾಡೋಕ್ಕೂ ಸಂಬಂಧ ಇಲ್ಲ. ತಾಲೂಕನ್ನ ಎಷ್ಟು ತಾಲೂಕಿದ್ರು ಒಂದು ಕ್ಷೇತ್ರದಲ್ಲಿ ನಡೀತದೆ. ಈಗಾಗಲೇ ಉದಾಹರಣೆಗಳಿವೆ. ಆದರೆ ದಯಮಾಡಿ ತಾವು ಬಂದಿದ್ದೀರಿ, ಯಾವಾಗಲೂ ಸಿಗ್ತೇ ಇರೋದು ಈಗ ಸಿಕ್ಕಿದ ಕ್ಷೇತ್ರಕ್ಕೆ, ಅದನ್ನ ತಾಲೂಕನ್ನ ಮಾಡಿಕೊಡಿ ನಮ್ಮ. ಧನ್ಯವಾದ.
ಆ ಒಂದು ಕ್ರೆಡಿಟ್ ನಿಮ್ಗೆ ಸಿಗ್ಲಿ, ಮಹೇಂದ್ರ ಮಾಡ್ಕೊಡ್ಲಿ.
ನಿಮ್ಮ ಅಭಿಪ್ರಾಯಗಳನ್ನೆಲ್ಲ ಏ ಕೇಳಪ್ಪ, ಏನ್ ನಮ್ಮ ಬನ್ನೂರು ಭಾಗದ ಎಲ್ಲ ನಮ್ಮ ಮುಖಂಡರುಗಳಿದ್ರಿ, ಎಲ್ಲ ಪಾರ್ಟಿಗಳು ಸೇರಿ ನಿಮ್ಮ ಅಭಿಪ್ರಾಯನ ಸರ್ಕಾರಕ್ಕೆ ತೀವ್ರವಾಗಿ ಒತ್ತಾಯಪೂರ್ವಕ ಹೇಳ್ತಾರೆ.
ಆಯ್ತು. ಅಲ್ಲ, ಸರ್ಕಾರ ಯಾವುದು? ಸರ್ಕಾರ ಯಾವ್ದಿದೆ? ಯಾರು ಒತ್ತಾಯ ಮಾಡೋದು? ನೀವು ಒತ್ತಾಯ ಮಾಡಿಲ್ಲ ಅಂದ್ರೆ ನಾವು ಸರ್ಕಾರ ಕೊಟ್ಟಿದ್ದೀವಿ, ಸರ್ಕಾರ ಮಾಡಿ ಅಂತ.
ನೀವೆಲ್ಲ ತಾಲೂಕು ಎಲ್ಲ ಪಾರ್ಟಿಯವರು ಸೇರ್ಕೊಂಡಿದ್ದೀರಿ.
ಖಂಡಿತವಾಗ್ಲೂ ಸರ್.
ಎಲ್ಲ ಪಾರ್ಟಿಯವರು ಸೇರಿದ್ದೀರಿ.
ಎಲ್ಲ ಗ್ರಾಮದ ಪ್ರಮುಖರೆಲ್ಲರೂ ಬಂದಿದ್ದಾರೆ ನಮ್ಮ ಬನ್ನೂರು ಹೋಬಳಿಯ.
ನೀರಾವರಿಗೆ ಆಗದವರು, ಆಗದೆ ಇರೋರು, ಈ ಕಡೆ ಹಾಕವ್ರು, ಈ ಕಡೆ ಹಾಕಿ ಎಲ್ಲ ಸೇರಿದ್ದೀರಿ. ತಾಲೂಕು ಆಗ್ಬೇಕು ಅಂತ 30 ವರ್ಷ ಹೋರಾಟ ಮಾಡಿದಿರಿ. ಯಾರು ನಿಮ್ಗೇನು ಮಾಡಿಲ್ಲ, ಡೆವಲಪ್ನೇ ಮಾಡಿಲ್ಲ. ಅತಿರಥ ಮರತ್ರ ಬಂದವರು ಯಾರಪ್ಪ?
ಹೇಳು.
ಈಗ ಕೇಳಿ, ಈಗ ನೀವು ತಾಲೂಕು ಮಾಡಬೇಕು ಅಂತ ಬೇಡಿಕೆ ಇಟ್ಟಿದ್ದೀರಿ. ನಿಮ್ಮ ಬೇಡಿಕೆ ಧ್ವನಿಗೆ ನನ್ನ ಧ್ವನಿನೂ ಸೇರಿಸಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ.
ದಯಮಾಡಿ ಮಾಡಿಸ್ಕೊಡ್ಬೇಕು ಸಾಹೇಬ್ರೆ, ಮಾಡಿಸ್ಕೊಡ್ಬೇಕು.
ಅಲ್ಲ ಅಲ್ಲ, ಈಗ ಸ್ವಲ್ಪ ಒಂದು ನಿಮಿಷ. ಈಗ ಯಾರೂ ಮಾಡಿಲ್ಲ. ಯಾವಾಗಲೂ ನಮ್ಮ ಕ್ಷೇತ್ರಕ್ಕೆ ಮಂತ್ರಿತನ ಸಿಕ್ಕಿರಲಿಲ್ಲ. ಈಗ ಎರಡು ಸಾರಿ ತಾವು ಮಂತ್ರಿಗಳಾಗಿದ್ದೀರಿ. ಡಿಲಿಮಿಟೇಷನ್ಸ್ಗೂ ತಾಲೂಕು ಮಾಡೋಕ್ಕೂ ಸಂಬಂಧ ಇಲ್ಲ. ತಾಲೂಕನ್ನ ಎಷ್ಟು ತಾಲೂಕಿದ್ರೂ ಒಂದು ಕ್ಷೇತ್ರದಲ್ಲಿ ನಡೀತದೆ. ಈಗಾಗಲೇ ಉದಾಹರಣೆಗಳಿವೆ. ಆದರೆ ದಯಮಾಡಿ ತಾವು ಬಂದಿದ್ದೀರಿ, ಯಾವಾಗಲೂ ಸಿಗ್ತೇ ಇರೋದು ಈಗ ಸಿಕ್ಕಿದ ಕ್ಷೇತ್ರಕ್ಕೆ, ಅದರಿಂದ ತಾಲೂಕಿನ ಮಾಡಿಕೊಡಿ ನಮ್ಮ ಅಂತ ಮನವಿ ಮಾಡ್ತೀನಿ.
ಅವನ್ ಕ್ರೆಡಿಟ್ ನಿಮ್ಗೆ ಸಿಕ್ಲಿ, ಮಾಡ್ಕೊಟ್ಬಿಡಿ ಸಾಹೇಬ್ರೆ.
ನಿಮ್ಮ ಅಭಿಪ್ರಾಯಗಳನ್ನೆಲ್ಲ ಏ ಕೇಳಪ್ಪ, ನೀವೇನ್ ನಮ್ಮ ಬನ್ನೂರು ಭಾಗದ ಎಲ್ಲ ನಮ್ಮ ಮುಖಂಡರುಗಳಿದ್ರಿ, ಎಲ್ಲ ಪಾರ್ಟಿಗಳು ಸೇರಿ ನಿಮ್ಮ ಅಭಿಪ್ರಾಯನ ಸರ್ಕಾರಕ್ಕೆ ತೀವ್ರವಾಗಿ ಒತ್ತಾಯಪೂರ್ವಕವಾಗಿ ಹೇಳ್ತೇನೆ, ಸರಿಯಾ?
ಆಯ್ತು. ಅಲ್ಲ, ಸರ್ಕಾರ ಯಾವುದು ನೋಡಿ, ಸರ್ಕಾರ ಯಾವ್ದಿದೆ? ಯಾರು ಒತ್ತಾಯ ಮಾಡೋದು? ನೀವು ಒತ್ತಾಯ ಮಾಡಿಲ್ಲ ಅವ್ರಿಗೆ. ನಾವು ಸರ್ಕಾರಕ್ಕೆ ಕೊಟ್ಟಿದ್ದೀವಿ, ಸರ್ಕಾರ ಮಾಡಿ ಅಷ್ಟೇ.
ಈ ಕಡೆ ಬನ್ನಿ.